ಹಾಯ್ ಎಲ್ರಿಗೂ. ನಾವೆಲ್ಲಾದರೂ ಅಪರೂಪಕ್ಕೆ ಈ ಥರ ಇಂಡಿಯನ್ ಸ್ಟೋರಿಗೆ ಹೋತ್ತು. ಆವಾಗಲೇ ನಮ್ಗೆ ಬೇಕಾಗಿರೋ ಎಲ್ಲ ಐಟಮ್ಸನ್ನು ತಗೊಂಡು ಬತ್ತು. ಮಾಮೂಲಿ ಇಲ್ಲಿ ಅಮೇರಿಕದ ಅಂಗಡಿಗಳಲ್ಲಿ ಈ ಥರ ಐಟಮ್ಸ್ ಎಲ್ಲ ಸಿಕ್ಕುದಿಲ್ಲ. ಹಾಗಾಗಿ ನಾವು ಇಂಡಿಯನ್ ಸ್ಟೋರಿಗೆ ಹೋಯ್ಕಾತ್ತು.
Indian market.
ಕಾಣಿ, ಈ ಅಂಗಡಿ ಎಷ್ಟು ಚಂದ ಇತ್ತು ಅಂತ ಹೇಳಿ.
Eat, shop and enjoy.
full ಕಾಡೆಲ್ಲ ಇತ್ತು ಸುತ್ತಲೂ. ಸೊ ಅಂಗಡಿ ಹೆಂಗಿದೆ ಅಂತ ಹೇಳಿ ತೋರಿಸೋದೇ ಈ vlog.
Hello everyone, and Meghana.
This is Meghana Welcome back to our YouTube channel.
ನಾವು ಈಗ ಸಾಯಂಕಾಲ ಆಯಿತು, ಇಂಡಿಯನ್ ಸ್ಟೋರಿಗೆ ಬಂದಿದ್ದೀವಿ, ಇಂಡಿಯನ್ ಗ್ರೋಸರಿ ಸ್ಟೋರು, ತರಕಾರಿ ಎಲ್ಲ ತೊಗೊಳಕ್ಕೆ. ಸೊ ಒಳಗೆ ಹೆಂಗಿದೆ ಅಂತೆಲ್ಲ ತೋರಿಸ್ತೀವಿ. ತುಂಬ ದೊಡ್ಡ ಅಂಗಡಿ ಥರ ಇದೆ ನೋಡಿ.
Clock.
ಆಮೇಲೆ ಅಲ್ಲೇ ಪಕ್ಕದಲ್ಲಿ ಟವರ್ ಇದೆ. ಸೊ ಯಾ, ಒಳಗೆ ಹೋಗ್ತಿದ್ದೀವಿ ಈಗ, ತೋರ್ಸೋಣ ಹೆಂಗಿದೆ ಅಂತ.
ಎಂಟರ್ ಆಗ್ತಾ ಇದ್ದೀವಿ ಶಾಪ್ಗೆ. ಇಲ್ಲಿಂದನೇ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀವಿ.
ಇಲ್ಲಿ ಇಪ್ಪು ಅಂಗಡಿ ಎಲ್ಲ ತುಂಬ ದೊಡ್ಡಕ್ಕಿರುತ್ತು. ಊರಲ್ಲಿ ಇಪ್ಪು ಥರ ಸಣ್ಣ ಸಣ್ಣ ಅಂಗಡಿ ತುಂಬ ಕಮ್ಮಿ. ನಮ್ಗೆ ಎಂತಾದರೂ ದಿನಸಿ ಸಾಮಾನುಗಳು ಬೇಕಿದ್ರೆ ಈ ಥರ ಮನೆಯಿಂದ ದೂರನೇ ಬರ್ಕು. ಚಿಕ್ಕ ಐಟಮ್ ಬೇಕಿದ್ದರೂ ದೊಡ್ಡ ಅಂಗಡಿಗೆ ಬರ್ಕು. ಅಮೇರಿಕಾದಲ್ಲಿ ಹಾಗೆ BJ's, Market Basket, Whole Foods ಅಂಥೇಳಿ ಎಲ್ಲ ಬೇರೆ ಬೇರೆ ಅಮೇರಿಕನ್ ಬೇಸ್ಡ್ ಅಂಗಡಿ ಇರುತ್ತು. ಆದರೂ ಅಲ್ಲಿ ನಮ್ಗೆ ಬೇಕಾಪೋ ಐಟಮ್ ಸಿಕ್ಕುವುದಿಲ್ಲ. ಫಾರ್ ಎಕ್ಸಾಂಪಲ್ ಬೇಳೆಗಳಾಗಿರ್ಬೋದು, ಸ್ಪೈಸಸ್, ಹೋಲ್ ಸ್ಪೈಸಸ್, ಹಾಗೆ ಕೆಲವೊಂದು ಪುಡಿಗಳು ಅಂದರೆ ಚಾಟ್ ಮಸಾಲ, ಬ್ಲ್ಯಾಕ್ ಸಾಲ್ಟ್, ಆ ಥರದ್ದೆಲ್ಲ ಎಂತ ಬೇಕಿದ್ದರೂ ಆಲ್ಮೋಸ್ಟ್ ನಾವು ಈ ಥರ ಇಂಡಿಯನ್ ಸ್ಟೋರ್ಗೆ ಬರ್ಕತ್ತು. ನಾ ಮೊದಲು ಹೇಳಿದ ಅಮೇರಿಕನ್ ಸ್ಟೋರ್ಸಲ್ಲೆಲ್ಲ ತರಕಾರಿಗಳಿರುತ್ತು, ಅಂದರೆ ನೀರುಳ್ಳಿ, ಟೊಮೆಟೊ, ಆಲೂಗಡ್ಡೆ, ಮುಳ್ಳು ಸೌತೆಕಾಯಿ ಆ ಥರದ್ದೆಲ್ಲ ಇರುತ್ತು. ಇನ್ನೂ ಸ್ಪೆಷಲ್ ಸ್ಪೆಷಲ್ ತರಕಾರೀಸ್ ಅಂದರೆ ಪಟ್ಲಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ ಆ ಥರದ್ದೆಲ್ಲ ಬೇಕಿದ್ದರೆ ನಾವು ಇಂಡಿಯನ್ ಸ್ಟೋರಿಗೆ ಬರ್ಕು. ಈ ಅಂಗಡಿಗಳಲ್ಲಿ ಇಂಡಿಯಾದಲ್ಲಿ ಸಿಗೋ ಥರ ಬಿಸ್ಕೆಟ್ಸ್ ಅಂದರೆ ಪಾರ್ಲೇಜಿ ಇರ್ಬೋದು, ಗುಡ್ ಡೇ ಇರ್ಬೋದು, 50-50 ಇರ್ಬೋದು, ಆ ಥರ ಬಿಸ್ಕೆಟ್ಸ್ ಎಲ್ಲ ಸಿಕ್ಕುತ್ತು. ಚಾಕ್ಲೇಟು ಎಲ್ಲ ಸಿಕ್ಕುತ್ತು ಊರಲ್ಲಿ ಸಿಕ್ಕೋ ಥರನೇ. ಎಲ್ಲ ಥರ ಬೇಳೆಗಳು, ಕಬ್ಬು, ಹಾಗೆ ಊರಲ್ಲಿ ಕೆಲವು ತಿಂಡಿಗಳೆಲ್ಲ ಸಿಗುತ್ತಲ್ಲ ಆ ಥರದ್ದೆಲ್ಲ ಸಿಗುತ್ತು. ಇಲ್ಲಿ ಫುಲ್ ಕಲರ್ಫುಲ್ ತರಕಾರಿಗಳು, ಹಣ್ಣುಗಳು ಎಲ್ಲ ಸಿಗುತ್ತು. ಇಂಡಿಯನ್ ಸ್ಟೋರಿದ ಅಡ್ವಾಂಟೇಜ್ ಎಂತ ಅಂತ ಹೇಳಿದ್ರೆ, ಅಮೇರಿಕನ್ ಸ್ಟೋರ್ಸಲ್ಲಿ ಏನು ಸಿಗುತ್ತೋ ಅದು ಇಂಡಿಯನ್ ಸ್ಟೋರಲ್ಲೂ ಸಿಗುತ್ತೋ. ಆದರೆ ಇಲ್ಲಿ ಸಿಗುವಂಥದ್ದು ಅಮೇರಿಕನ್ ಸ್ಟೋರಲ್ಲಿ ಸಿಗೋದಿಲ್ಲ, ನಾನು ಮೊದಲೇ ಹೇಳ್ದಂಗೆ. ನಾನು ಮೊನ್ನೆ ಏಪ್ರಿಲ್ಗೆ ಫಸ್ಟ್ ಟೈಮ್ ಅಮೇರಿಕಕ್ಕೆ ಬಂದಿದ್ದು. ಇಲ್ಲಿ ಫುಲ್ ಮಾವಿನ ಹಣ್ಣು ನೋಡಿದಾಗ ಅದೇ ಊರಲ್ಲಿ ಮಾವಿನ ಹಣ್ಣು ಸೀಸನ್ ಶುರುವಾಗೋ ಟೈಮ್ಗೆ ಬಂದೆ. ಊರಲ್ಲಿ ಇದ್ದಿದ್ರೆ ತುಂಬ ಮಾವಿನ ಹಣ್ಣು ಸಿಕ್ತಿತ್ತು, ಇಲ್ಲಿ ಸಿಕ್ಕಲಿಲ್ಲ ಅನಿಸ್ತಿದೆ. ಈ ಫ್ರೂಟ್ ಸೆಕ್ಷನ್ ಒಂದು ಸ್ವಲ್ಪ ತೋರಿಸ್ದೆ, ಲೈಕ್ ಇತ್ತು, ಡಿಫ್ರೆಂಟ್ ಡಿಫ್ರೆಂಟು.
ಇನ್ನು ಮುಂದೆ ಒಯ್ಲಿಲ್ಲ ನಾವು. ಅಲ್ಲೋ ಹತ್ರ ಹೋದ್ರಿತ್ತಲ್ಲ ನಮ್ಮದು ಎಂತ ಒಳಗಿಂದ ಮ್ಯಾಂಗೋ ತಕೋ ತಕೋ ಅಂತ ಹೇಳುವ ಅರ್ಜು ಜಾಸ್ತಿ ಆಗ್ತಿತ್ತು. ಸ್ಮೆಲ್ಲು ಅಷ್ಟು ಚಂದ ಇತ್ತು, ಸ್ಮೆಲ್ಲಲ್ಲ ಸಾರಿ, ಪರಿಮಳ ತುಂಬ ಚಂದ ಇತ್ತು. ಫುಲ್ಲು ಮಾವಿನ ಹಣ್ಣಿತ್ತು ಇಲ್ಲಿ.
ಪರಿಮಳ ಮಾತ್ರ ಫುಲ್ ಜೋರಿತ್ತು. ಕಾಂಬಕ್ಕೂ ಅಡ್ಡಿಲ್ಲ, ಆದರೆ ಹತ್ತಿರ ಹೋಗಿ ಕಂಡ್ರೆ ಅಷ್ಟಕ್ಕಷ್ಟೆ.
ಅದು ಸ್ಮೆಲ್ಲಿಂಗ್ ಮಾತ್ರ ಸರಿ.
ಒಂದ್ಸಲಿ ತಕಂಬ ಅನ್ಕಂತು, ಬಟ್ ಅದನ್ನು ಕಂಡ ಮೇಲೆ ಬೇಡ ಅನಿಸ್ತು. ಇಷ್ಟು ಫುಲ್ ಮಾವಿನ ಹಣ್ಣು ಆಲ್ಮೋಸ್ಟ್ ಎಲ್ಲ ಬಾಡಿತ್ತು, ಯಾವುದು ಫ್ರೆಶ್ ಇಲ್ಲ ಊರಿನ ಥರ.
ಇದು ಏಷ್ಯನ್
ತಡಿ ತಡಿ ತಡಿ, ನಾ ತೋರಿಸ್ತೀನಿ. ಏಷ್ಯನ್ ಪೇರ್.
ಯಾ, ಇದು ಲಿಚಿ, ಇದು ರಾಂಬುಟ, ಇದು ಬಾದಾಮಿ, ಇದು ಆಪ್ರಿಕಾಟ್ ಅಂತೆ, ಡ್ರೈ ಫ್ರೂಟ್ ಅಂತ. ಅದು ಡ್ರೈ ಫ್ರೂಟು ಬರುತ್ತಂತೆ. ಇದು ಲಕ್ಷ್ಮಣ್ ಫಲ ಆ ಥರದ್ದು ಏನಿರ್ಬೋದು, ಹೆಸರಿಲ್ಲ ಇಲ್ಲಿ.
ಈ ಥರದ್ದೇನಾದ್ರು ಇರ್ಬೋದು. ಇದು ಪ್ಲಮ್,
ಪ್ಲಮ್, ದೊಡ್ಡ ಪ್ಲಮ್. ಇದು ಚಿಕ್ಕ ಪ್ಲಮ್.
ಇದು ಚೆರಿ ಪ್ಲಮ್, ಇದು ಫ್ಲಾಟ್ ಪೀಚ್, ಡೋನಟ್ ಪೀಚ್ ಅಂತ ಕರೀತಾರೆ. Black plum,
ಇದೆಲ್ಲ ಸ್ಪೆಷಲ್ ಸ್ಪೆಷಲ್ ಇಲ್ಲಿನ ಫ್ರೂಟ್ಸು, ನಮ್ಗೆ ಇಂಡಿಯಾದಲ್ಲಿ ಕಮ್ಮಿ ಸಿಗೋದು.
ಗ್ರೀನ್ ಪ್ಲಮ್ ಫಸ್ಟ್ ಟೈಮ್ ನೋಡ್ತಿರೋದು ನಾನಂತೂ.
ಎಂತ
ಇದಂತೂ ಫಸ್ಟ್ ಟೈಮ್. ಇಂತ ಫ್ಲೌಟ್ ಪ್ಲಮ್.
ಓಕೆ,
ಇದು ಯೆಲ್ಲೋ ಪೀಚ್,
ಹೆಸರು ಎಲ್ಲೋ ಪೀಚ್ ಅಂತ ಇತ್ತು, ಬಣ್ಣ ಮಾತ್ರ ಓ
ಒಳಗೆ ಎಲ್ಲೋ ಇರುತ್ತೆ, ಎಲ್ಲೋ ಆರೆಂಜ್ ಇಶ್ ಇರುತ್ತೆ.
ಹಾಗೆ.
ಹಾಂ, ಇದು ನೆಕ್ಟರಿನ್ ವೈಟ್ ಅಂದ್ರ ಪ್ಲಮ್ ಥರನೇ ಬೇರೆ ಜಾತಿ ಅಷ್ಟೆ, ಬೇರೆ
ಇದೆಲ್ಲ ಅದೇ white peach white, same yellow peach ತೋರಿಸಿದ್ನಲ್ಲ ಅದೇ ಪೀಚ್ ವೈಟ್ ಅಂದರೆ ಅದು ಒಳಗೆ ಎಲ್ಲೋ ಇತ್ತಂದ್ಯಲ್ಲ, ಇದು ವೈಟ್ ಇರ್ತೇನೆ
same ಎಲ್ಲ. ಸ್ವಲ್ಪ ಲೈಟ್ ಇತ್ತು. ಇದು ನೆಕ್ಟರಿನ್ ಎಲ್ಲೋ, ವೈಟ್ ಅಲ್ಲ ಎಲ್ಲೋ.
ಎಂತ ಹೇಳೋದು.
ಎಷ್ಟಪ್ಪ ಇತ್ತು. ಇದು ಪಿಯರ್ ಅಲ್ಲ, pear, pear,
ಇದು ನಿಜ ಪಿಯರ್. ಹಾಂ okay.
pear you guys, pear, pear. ಇದು ಅದೇ ಥರ ಪೇರೆ ಬೇರೆ.
ಇದು ತಾನೇ ಮರಸೇಬು ಎಂಬುದು ಇದಕ್ಕೆ ಅಲ್ದ?
ಹಾಂ, ಬಟ್ ಇಲ್ಲಿ ಪೇರ್ ಅಂತಾರೆ ಅದಕ್ಕೆ. ಅಲ್ಲ, ಮರಸೇಬು ಫಸ್ಟ್ ಕಾಣ್ತಲ್ಲ, ಅದಲ್ಲ ಮರಸೇಬು.
ಸರಿ, ಅದ್ರ ಹೆಸರು ಅದೇ.
ಓ, ಇದು ರೆಡ್ ಪೇರ್ಸ್, ನೋಡೋಕೆ ಚೆನ್ನಾಗಿದೆ.
ತಿಂಬುಕ್ ಮಾತ್ರ ನಮ್ಗೆ ಯಾವ ಹಣ್ಣು ಲೈಕ್ ಆತಿಲ್ಲ.
ಇದು ಮತ್ತೊಂದು ಟೈಪ್ ಪೇರು. ಕಿವೀಸ್. ಇದೆಂತ ಮರ ಅಂತ?
ಕ್ವಿನ್ಸ್,
ಕ್ವೀನ್ಸ್ ಅಂಬ್ರಪ್ಪ. ಓ, ಸ್ಟಾರ್ ಫ್ರೂಟ್, ಸ್ಟಾರ್ ಫ್ರೂಟ್
ಇದು ಸ್ಟಾರ್ ಫ್ರೂಟು. ಇದು ಇಂಡಿಯಾದಲ್ಲಿ ಎಂಥದ್ದು, ಕನ್ನಡದಲ್ಲಿ ಎಂತ ಅಂತಾರೆ ಇದಕ್ಕೆ.
ಅದಾ?
ಹಾಂ, ಇದ್ರದ್ದು
ಇದು ಕುಪ್ಪ ಹಾಕಿ ಕೊಡ್ತಾರಲ್ಲ ಕಟ್ ಮಾಡಿ.
ಇದರಲ್ಲೂ ತಂಬಳಿ ಮಾಡೋದು, ಸಾರು, ಮಾವಿನಕಾಯಿ ಸಾರು ಥರ ಅದ್ರಲ್ಲಿ ಮಾಡೋಕೆ.
ಹಾಂ,
ಕರ್ಬಲಕಾಯಿ, ಯಾ ಕರ್ಬಲಕಾಯಿ.
ಇದು ಸವರ್ ಹುಳಿ ಹುಳಿ ಇರತ್ತಂತೆ.
ಚಿಕ್ಕ ಚಿಕ್ಕ ದ್ರಾಕ್ಷಿ. ನಿಮ್ಗೆ ಗೊತ್ತಿಪ್ಪದೆ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಹಸಿರು ದ್ರಾಕ್ಷಿ,
ಕಪ್ಪು ದ್ರಾಕ್ಷಿ, ಹಸಿರು ದ್ರಾಕ್ಷಿ, ಕೆಂಪು ದ್ರಾಕ್ಷಿ.
ಕೆಂಪ
ಮತ್ತೆ ಕೆಂಪಿಲ್ದ ರೆಡ್ ಸೀಡ್ಲೆಸ್ ಗ್ರೇಪ್ಸ್.
ನಂಗೆ ಗೊತ್ತಿಲ್ಲ. ಹಾಂ ಹಾಂ ಓಕೆ.
ಈಚೆಗೆ ಬಪ್ಪ.
ಈಗ ಹಾಂ, ಈಚೆಗೆ ನಮ್ಮ ಮೇಡಮ್ ಅವರು ಇನ್ನೂ ಮುಗ್ದೇ ಇಲ್ಲ.
ಸೌತೆಕಾಯಿ ಕಟ್ ಮಾಡಿ ಕೊಡ್ತಾರಮ್ರು ಮನೆಗೆ ಹೋಗಿ ಈಗ. ಅಲ್ಲ ಅಮ್ಮ,
ಚಾಟ್ ಚಾಟ್ ಮಾಡಿ ಕೊಡ್ತಾರಂತೆ.
ಮನೆಗೆ ಹೋಗಿ ಇತ್ತಿಗೆ.
ನಮ್ಮನ್ನೇ ಚಾಟ್ ಮಾಡಿದ್ರೆ ಸಾಕು.
ಇದು ದೊಡ್ಡ ಸೌತೆಕಾಯಿ, ಮುಳ್ಳು ಸೌತೆಕಾಯಿ. ಇದು ಮತ್ತೊಂದು ಥರ ಸೌತೆಕಾಯಿ, ಹೀರೆಕಾಯಿ ಅಲ್ಲ, ಸೌತೆಕಾಯಿ.
ಅದು ಹೀರೆಕಾಯಿ ಥರ ಇತ್ತು ಕಾಮುಕೆ. ಓಕೆ, ಸೌತೆಕಾಯಿ ಅಂಬ್ರು ನಾ ಫಸ್ಟ್ ಟೈಮ್ ಕಾಣ್ತಿದ್ದೆ ಆಯಿತಾ.
ಇದು ಗೊತ್ತಿಲ್ಲ ಟೇಸ್ಟ್ ಹೆಂಗಿರತ್ತಂತ. ಇಂಗ್ಲೀಷ್ ಚೂಕ್ಸ್ ಅಂತಂತ. ಇದು ಜುಕೀನಿ, ಎಲ್ಲೋ ಜುಕೀನಿ, ಗುಂಬಳಕಾಯಿ ಇದೆ ಒಂದು ಟೈಪು.
ನಂಗೆ ಈ ಸುಕ್ನಿ ಗೊತ್ತಿಲ್ಲ, ಇನ್ನೂ ತಿಂದಿಲ್ಲ. ಇದನ್ನು ಮತ್ತತ್ರ ಕಾಯಂ ಇದರಲ್ಲೂ ನಾವು ಊರ ಕಡೆ ಪಳದಿಯ ಎಂಥದ್ದು ಮಜ್ಜಿಗೆ ಹುಳಿ ಎಲ್ಲ ಮಾಡುತ್ತಲ್ಲ, ಅದೆಲ್ಲ ಮಾಡೋಕತ್ತ ಅದು.
ಆಮೇಲೆ ಪಾಸ್ತಕ್ಕೆಲ್ಲ ಸುಮ್ಮನೆ ಕಟ್ ಮಾಡಿ ಹಾಕು.
ಹಾಂ, ಬಾಸ್ತಕ್ಕಾತ್ತು, ಹುಳಿಗೂ ಆತು, ಅಡ್ಡಿಲ್ಲ ಎಂತಕ್ಕಾದರೂ ಆತು. ಚೀನಿ ಚೀನಿ ಗುಂಬಳಕಾಯಿ ಥರ.
ಇದು ಅದೇ ಥರ ಮತ್ತೊಂದು ಟೈಪ್. ಇದು ರೌಂಡ್ ಗ್ರೇ ಸ್ಕ್ವಾಶ್ ಅದೇ.
ಇದು ಇಂಡಿಯನ್ ಬೇಸ್ಡ್ ತರಕಾರಿ ಅಲ್ಲ, ನಾವೆಲ್ಲ ಮೊದಲೆಲ್ಲ ಕಂಡಿಪ್ಪುದಿಲ್ಲ. ಇದು ಇಟಾಲಿಯನ್ ಬೇಸ್ಡ್ ತರಕಾರಿ. ಬಟ್ ನಮ್ಮ ಇಂಡಿಯನ್ ಡಿಶಸ್ಸು ಇದರಲ್ಲಿ ಆಲ್ಮೋಸ್ಟ್ ಎಲ್ಲದೂ ಮಾಡೋಕೆ ಬತ್ತು, ಹುಳಿ ಪಲ್ಯ ಅದೆಲ್ಲ.
ಎಲ್ಲ ತುಂಬ ಅದೇ ಥರದ್ದು ಸುಮಾರು ಬತ್ತು. ಇದೆಲ್ಲ ನಾನು ಇದೆಲ್ಲ ಮಾಮೂಲಿ ಅಮೇರಿಕನ್ ಗ್ರೋಸರಿ ಸ್ಟೋರಲ್ಲಿ ಸಿಕ್ಕಲ್ಲ.
ಇದಕ್ಕೆಲ್ಲ ಜುಕ್ನಿ ಅಂತ ಕರೀತಾರೆ.
ನೀವು ಈ ಚೈನೀಸ್ ಗ್ರೋಸರಿ ಸ್ಟೋರು ಅಥವಾ ಏಷ್ಯನ್ ಮಾರ್ಕೆಟ್ ಅಥವಾ ಇಂಡಿಯನ್ ಮಾರ್ಕೆಟಿಗೆ ಹೋದರೆ ಈ ಥರದ್ದೆಲ್ಲ ತುಂಬ ವೆರೈಟೀಸ್ ಇರುತ್ತೆ. ಸೊ ನಾವೀಗ ಇಂಡಿಯನ್ ಮಾರ್ಕೆಟಿಗೆ ಬಂತಲ್ಲ, ಇದೆಲ್ಲ ಅದೇ ಒಂಥರ.
ಇದೆಲ್ಲ ಅದೇ. ಇದಕ್ಕೆ ಎಗ್ ಪ್ಲ್ಯಾಂಟ್ ಅಂತರು, ಊರಲ್ಲೂ ಸಿಕ್ಕುತ್ತಿದೀಗ. ಬದನೆಕಾಯಿ ಅಷ್ಟೇ, ಮತ್ತೆ ಅಂತ ಅಲ್ಲ.
<laughs> ಇದು ಪಾವ ಬೀನ್ಸ್ ಅಂದರೆ
ಎಂಥದೇನೋ ಮರತಿ ಕಾಳಿರುತ್ತೇನೋ ಒಳಗೆ.
ಹಾಂ, ದೊಡ್ಡ ದೊಡ್ಡ ಕಾಳು.
ಇದು ನಮ್ಮ ಮಾಮೂಲಿ ಬಟಾಣಿ ಥರನೇ ಎಂಥದ್ದೋ ದೊಡ್ಡಕ್ಕಿತ್ತಪ್ಪ, ನಮ್ಗೆ ಗೊತ್ತಿಲ್ಲ ಸರಿ ಅದ್ರ ಬಗ್ಗೆ. ಇದು ನಮ್ಮ ಮಾಮೂಲಿ ಇಂಡಿಯನ್ದು ಬಟಾಣಿ. ಆಚೆಗಿಪ್ಪುದು ಬೀನ್ಸು, ಅದೇ ಎರಡು ಕಡೆಯೂ ಫುಲ್ ಬೀನ್ಸೇ ಇರೋದದು. ಈ ಬೀನ್ಸನ್ನು ನೀವೆಲ್ಲ ಮಾಮೂಲಿ ಕಾಣ್ತಾ ಇರ್ತೀರಿ. ಇದು ನಮ್ಗೆ ಇಂಡಿಯನ್ ಸ್ಟೋರಲ್ಲಿ ಮಾತ್ರ ಸಿಕ್ಕೋದು, ಅಮೇರಿಕನ್ ಸ್ಟೋರಲ್ಲಿ ಸಿಕ್ಕೋದಿಲ್ಲ.
ಇದನ್ನು ಕಂಡು ಕೂಡಲೇ ಸುಟ್ಗಜ್ಜು ಮಾಡುವ ಅಂತ ಆಯಿತು, ಅದಕ್ಕೆ ತಕಂತಿತ್ತು. ಟೊಮೆಟೊ ತಕಂತು, ಲಿಂಬೆಹಣ್ಣು ತಕಂತು, ಮಾವಿನ ಹಣ್ಣು ತಕೊಂಬ ಅನ್ಕಂತೆಲ್ಲ ಬಾಡ್ಕೊಂಡಂಗಿತ್ತು. ಓಕೆ, ಟೊಮೆಟೊ ಎಷ್ಟು ಚಂದ ಚಂದ ಇತ್ತು ಕಾಣಿ. ಬೇಡ, ಯಾವುದು ಜಲ್ಜುವ
ಜಲ್ಜೀರ.
ಜಲ್ಜೀರ ಅಂದರೆ ಅದೇ ನಮ್ಮನೆ ಜಲ್ಜೀರ. ಇದೆಲ್ಲ ಅದೇ. ಈಚೆ ಹಣ್ಣು ನಮ್ಗೆ ಬೇಡ, ಇದು ನಮ್ಮದು.
ಅಮ್ಮ ಬೇಕು ಬೇಕಂತಾನೆ ಈಚೆ ಬರ್ತಾರೆ, ನಂಗೆ ಗೊತ್ತು.
ಹೌದು,
ಇಡೀ ಇದಕ್ಕೆ ಸುತ್ತಾಕ್ಲಿಲ್ಲ ಅಂದರೆ ಸಮಾಧಾನ ಇಲ್ಲ ಇಡೀ.
ಅವರಲ್ಲಿ ಎಂತ ಬೇಕು ಅಂತ ಹೇಳಿ ತಗೋತಿದ್ದಾರೆ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಅವ್ರಿಗೆ, ಮಾಡಲ್ಲ, ಮಾಡಿಸ್ತಾರೆ.
ಆ್ಯಪಲ್, ಆ್ಯಪಿ ಆ್ಯಪಿ ತಗೊಳ್ಳೋಣ.
ಹಾಯ್. ಟೋಟಲ್ ಇಷ್ಟಪ್ಪ ಐಟಮ್ಸ್ ತಗೊಂಡಿತ್ತು. ಇದರಲ್ಲಿ ಇಂಪಾರ್ಟೆಂಟ್ ಐಟಮ್ ಬಂದು ಈ ಹಲಸಿನ ಹಣ್ಣು. ಇದಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದು ದಿವಲ್ಸಿನಕಾಯಿ ಇದೆ. ತುಂಬ ಬೇರೆ ಬೇರೆ ಥರದ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಆ ಥರ ಸೊಪ್ಪುಗಳನ್ನು ತೊಗೊಂಡಿದ್ದೀವಿ. ಚಿಪ್ಸ್ ತೊಗೊಂಡಿದ್ದೀವಿ, ಬೇರೆ ಬೇರೆ ತರಕಾರಿಗಳನ್ನು ತೊಗೊಂಡಿದ್ದೀವಿ. ಇವಾಗ ರೇಟ್ ವಿಷಯಕ್ಕೆ ಬರೋದಾದರೆ, ಊರಿನ ಲೆಕ್ಕದಲ್ಲಿ ನೀವು ಅಂದ್ಕೊತಿರ್ಬೋದು ಏನೊಂದು 4-5 ಸಾವಿರ ರೂಪಾಯಿ ಆಗಿದೆಯೇನೋ ಅಂತ. ಆದರೆ ನಮಗಿಲ್ಲಿ $170 ಆಗಿದೆ. ಎಕ್ಸಾಕ್ಟ್ ಫಿಗರ್ ನಂಗೆ ಮರ್ತೋಗಿದೆ. 170 ಅಂದರೆ 14,500 ಆಗಿದೆ ಇಂಡಿಯಾದ ಲೆಕ್ಕದಲ್ಲಿ ಹೇಳೋಕ್ಕೋದ್ರೆ. ಅಪರೂಪಕ್ಕೆ ಬರೋಗೋಸ್ಕರ ಒಂದೇ ಸಲ ತೊಗೋತೀವಿ.
ಲಾಸ್ಟಿಗ ಅಯ್ಯಪ್ಪ, ಇದೇ ಬಾರ. ಅದ್ರಲ್ಲಿ ಫುಲ್ ತರಕಾರಿ ಇದೆ.
ಇದಕ್ಕಿಂತ ಭಾರ ಇದು. ಇಲ್ಲ, ಅಷ್ಟೇ ಭಾರ ಇಲ್ಲ. ಅಲ್ಲೇ
ಇದಾದ್ರಿಂದ ಊರಲ್ಲೆಲ್ಲ ನಮ್ಮ ತೋಟದಲ್ಲೇ ಬಿಡ್ತಿತ್ತು, ಫ್ರೀಯಾಗಿ ಸಿಗ್ತಿತ್ತು ಹಲಸಿನ ಹಣ್ಣು. ಇವಾಗ ಅದಕ್ಕೆ 2800 ರೂಪಾಯಿ ಕೊಟ್ಟು ತೊಗೊಂಡಿದ್ದೀವಿ. ಅದು ವಾಪಸ್ ತಗೊಂಡು ಅದ್ರ ಜಾಗದಲ್ಲಿ ಇಟ್ಟು ಬರ್ಕಕ್ಕ. ಇದೆಲ್ಲ ಊರಲ್ಲಿ ಕಾಮನ್ನು, ಬಟ್ ನಿಮ್ಗೆ ಇದೆಲ್ಲ ಪಾರ್ಕಿಂಗ್ ಲಾಟ್ ಎಲ್ಲ ತೋರಿಸುವ ಅಂತ ಹೇಳಿ ವಾಪಸ್ ಬಂದೆ. ಅದೆಂತ ವೇರ್ ಹೌಸಾ ಅಷ್ಟು ದೊಡ್ಡದು?
ಅದು ಮೋಟೆಲ್ ಇರ್ಬೋದು.
ಓಕೆ.
ಹೋಟೆಲ್ ಅಲ್ಲ, ಮೋಟೆಲ್.
ಈ ಇಂಡಿಯನ್ ಸ್ಟೋರ್ ಫುಲ್ ಡಿಫ್ರೆಂಟ್ ಆಗಿದೆ. ಒಳಗೆ ಪೂರ್ತಿ ನಮ್ಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಅವರು. ತುಂಬ ಜನ ಕನ್ನಡದವ್ರು ಸಿಕ್ಕಿದ್ರು, ಕೆಲಸದವ್ರು, ಕೆಲಸ ಮಾಡ್ತಿರೋರು, ಬಿಲ್ಲಿಂಗ್ ಮಾಡಿದವರು ಕೂಡ ಕನ್ನಡದವರೇ. ಅದು ನಮ್ಮ ಉಡುಪಿಯವರೇ, ಕೃಷ್ಣ ಮಠದ ಹತ್ರನೇ ಮನೆ ಅಂತೆ. ಫುಲ್ ಖುಷಿ ಆಯ್ತು ಕೇಳಿ.
ಈಗ ಟೈಮ್ ರಾತ್ರಿ 8 ಗಂಟೆ ಆಯಿತು. ಆದರೆ ಕಾಂಬುಕ್ 8 ಗಂಟೆ ಆದಂಗೆ ಅನಿಸೋದಿಲ್ಲ, ಇನ್ನೂ ಬ್ರೈಟ್ ಇತ್ತು. ಮಳೆ ಮೋಡ ಇಲ್ದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬೆಳಕಿರ್ತಿದ್ದಿತ್ತು. ಇಲ್ಲೆಲ್ಲ ಈಗ ರಾತ್ರಿ ಆಪುದೇ 9, 9:15ಗೆ. ನಂಗೆ ಶುರುಗೆ ಬಂದಾಗ್ಲಿಕ್ಕೆಲ್ಲ ಎಂತ ಅಂಥೇಳಿ ಅನಿಸ್ತಿದ್ದಿತ್ತು. ಇದೆಲ್ಲ ವೀಡಿಯೋ ಶೂಟ್ ಮಾಡ್ಕೊಂಡು ಆಲ್ಮೋಸ್ಟ್ 2-3 ತಿಂಗಳೇ ಆಯಿತು. ಇವಾಗ ವೀಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇತ್ತು. ಇದಾಗಿತ್ತು ನಮ್ಮ ಇಂಡಿಯನ್ ಗ್ರೋಸರಿ ಸ್ಟೋರಿನ ಶಾಪಿಂಗ್ ವ್ಲಾಗು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ thank you so much. ಹೀಗೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.